ಅದೊಂದು ಬಿಸಿ ಬೇಸಿಗೆಯ ದಿನ. ಒಂದು ಸಿಂಹಕ್ಕೆ ಭಾರಿ ಹಸಿವಾಗಿರುತ್ತೆ. ಅದು ತನ್ನ ಗುಹೆಯಲ್ಲೇ ಕೂತ್ಕೊಂಡು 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 ಹಸಿವೆಯನ್ನು ತಡೆಯೋಕ್ಕಾಗದೆ, ಹಾಂ ಹೇಗಾದರೂ ಮಾಡಿ ಹೊರಗೆ ಬರಲೇಬೇಕು, ಬಿಸಿಲು ಅಂತ ಈ ಗುಹೆಲೇ ಕೂತ್ಕೊಂಡಿದ್ರೆ ಹೊಟ್ಟೆ ತುಂಬಲ್ಲ ಅಂತ ಹೇಳಿ ತನ್ನ ಗುಹೆಯಿಂದ ಹೊರಗಡೆ ಬಂದು ಆಹಾರಕ್ಕಾಗಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ಹುಡ್ಕಕ್ಕೆ ಶುರು ಮಾಡುತ್ತೆ. ಅದಕ್ಕೆ ಒಂದು ದೂರದಲ್ಲಿ ಸಣ್ಣದಾಗಿರೋ ಮೊಲ ಕಾಣಿಸುತ್ತೆ. ಸಿಂಹ ಸ್ವಲ್ಪ ಹಿಂದೆ ಮುಂದೆ ನೋಡುತ್ತೆ. ಈ ಚಿಕ್ಕ ಮೊಲ ತಿಂದರೆ ನನಗೆ ಹೊಟ್ಟೆನೇ ತುಂಬಲ್ಲ, ಹೋಗ್ಲಿ ಸದ್ಯಕ್ಕೆ ಇದನ್ನೇ ತಿಂದ್ರಾಯ್ತು ಅಂತ ಹೇಳಿ ಸಿಂಹ ಮೊಲದ ಹತ್ರ ಹೋಗಿ ಇನ್ನೇನು ಮೊಲವನ್ನು ಕೊಲ್ಲಬೇಕು ಅನ್ನೋಷ್ಟರಲ್ಲಿ ಅದ್ರ ಪಕ್ಕದಲ್ಲೇ ಒಂದು ಜಿಂಕೆ ಓಡೋದು ಕಾಣಿಸುತ್ತೆ. ಸಿಂಹಕ್ಕೆ ದುರಾಸೆ ಆಗ್ಬಿಡುತ್ತೆ. ಅದು ಯೋಚನೆ ಮಾಡುತ್ತೆ, ಹ ಈ ಸಣ್ಣ ಮೊಲವನ್ನು ತಿನ್ನೋ ಬದಲು ನಾನು ಆ ದೊಡ್ಡ ಜಿಂಕೆಯನ್ನೇ ತಿಂತೇನೆ ಅಂತ ಯೋಚನೆ ಮಾಡಿ ಈ ಸಣ್ಣ ಮೊಲವನ್ನು ತಿನ್ನೋದು ಬಿಟ್ಟು ಆ ಜಿಂಕೆನ ಅಟ್ಸ್ಕೊಂಡು ಹೋಗುತ್ತೆ. ಆದರೆ ಜಿಂಕೆ ಅಷ್ಟೊತ್ತಲ್ಲಿ ಕಾಡೊಳಗಡೆ ಓಡಿ ಕಣ್ಮರೆ ಆಗ್ಬಿಡುತ್ತೆ. ಸಿಂಹ ಅಯ್ಯೋ ಜಿಂಕೆ ತಪ್ಸ್ಕೊಂಡ್ಬಿಡ್ತಲ್ಲ ಅಂತ ಹೇಳಿ ಹೋಗ್ಲಿ ಬಿಡು ಈ ಮೊಲನೇ ತಿಂದ್ರಾಯ್ತು ಅಂತ ಮೊಲ ಇದ್ದತ್ರ ಬರುತ್ತೆ. ಅಷ್ಟೊತ್ತಿಗೆ ಅಲ್ಲಿದ್ದ ಮೊಲವೂ ಕೂಡ ಓಡ್ ಹೋಗ್ಬಿಟ್ಟಿರುತ್ತೆ. ಸಿಂಹಕ್ಕೆ ಪಶ್ಚಾತ್ತಾಪ ಆಗುತ್ತೆ. ಹ ನಾನು ಕೈಗೆ ಬಂದಿದ್ದಂಥ ಈ ಮೊಲವನ್ನೂ ತಿನ್ನದೆ ಆ ಜಿಂಕೆ ಹತ್ರ ಓಡೋದೆ. ಈ ಕಡೆ ಮೊಲನೂ ಇಲ್ಲ, ಜಿಂಕೆನೂ ಇಲ್ಲ, ಅಬ್ಬಾ ಹೊಟ್ಟೆ ಹಸಿವೋ ಅಂತ ಸಿಂಹ ಪೆಚ್ಚು ಮೋರೆ ಹಾಕೊಂಡು ಮತ್ತೆ ಆಹಾರ ಹುಡ್ಕೊಂಡು ಹೋಗುತ್ತೆ. ಅದಕ್ಕೆ ನಮಗೆ ಸಿಕ್ಕಂಥ ಆಹಾರ ಆಗಲಿ, ನಮ್ಗೆ ಸಿಕ್ಕಂಥ ಕೆಲಸ ಆಗಲಿ, ನಮಗೆ ಸಿಕ್ಕಂಥ ಯಾವುದೇ ವಸ್ತು ಆಗಲಿ, ನಾವು ಅದರಲ್ಲೇ ತೃಪ್ತಿ ಪಟ್ಕೊಂಡು ಆಮೇಲೆ ಹೆಚ್ಚಿನದನ್ನು ಹುಡುಕಬೇಕು. ಅದನ್ನು ಬಿಟ್ಟು ಬೇರೆ ನೋಡ್ತೀನಿ ಅಂತ ಹೋದರೆ ಅದು ಇರಲ್ಲ, ಇದು ಇರಲ್ಲ. ಸಿಂಹದ ಥರ ಅಲ್ವಾ?
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.